Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ ಆಗಿರುವಂತಹ ಬ್ಲೌಸ್ಗಳಿಗೆ ಸ್ಲೀವ್ಸ್ಗಳಿಗೆ ಡಿಸೈನನ್ನು ಯಾವ ಥರ ಮಾಡಬೇಕು ನಾರ್ಮಲ್ ನೀಡಲ್ನಿಂದ ಬೀಡ್ಸ್ಗಳನ್ನು ಬಳಸ್ಕೊಂಡು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಗ್ರ್ಯಾಂಡ್ ಲುಕ್ ಬರುತ್ತೆ ಬ್ಲೌಸಿಗೆ. ಬಾರ್ಡರ್ ಸೀರೆಗೆ ನೀವು ಅಂದರೆ ಕಡಿಮೆ ರೇಟಿನ ಸೀರೆ ತೊಗೊಂಡಿರ್ತೀರಲ್ಲ, ಅಂಥ ಸೀರೆಗಳಿಗೆ ನೀವು ಈ ಥರ ಸಿಂಪಲ್ಲಾಗಿ ನೀವೇ ವರ್ಕನ್ನು ಮಾಡ್ಕೋಬೋದು. ಜಾಸ್ತಿ ದುಡ್ಡನ್ನು ಖರ್ಚು ಮಾಡಿ ವರ್ಕನ್ನು ಹಾಕ್ಸೋದಕ್ಕಿಂತ ನೀವೇ ನಿಮ್ಮ ಕೈಯಾರೆ ಮಾಡ್ಕೋಬೋದು. ಇದನ್ನು ಮಾಡ್ಕೋಬೇಕಂದ್ರೆ ಮೊದಲು ಈ ಥರ ಸ್ಲೀವ್ಸ್ಗೆ ನಾವು ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲಿಂದ ಸ್ಟಾರ್ಟ್ ಮಾಡ್ಕೋಬೇಕು. ಮೊದಲು ನೋಡಿ ಮಾರ್ಕನ್ನು ಯಾವ ಥರ ಮಾಡ್ಕೋಬೇಕಂದ್ರೆ, ಇಲ್ಲಿ ಏನು ಫುಲ್ಲು ಎಂಡಲ್ಲಿ ಎಡ್ಜಿಗೇನು ಹಾಕೋ ಅವಶ್ಯಕತೆ ಇಲ್ಲ, ಇಲ್ಲಿಂದ ಸ್ಟಾರ್ಟ್ ಮಾಡಿದರೆ ಸಾಕು. ನೀವು ಟೇಪ್ನ ಸಹಾಯದಿಂದ ಮಾಡ್ತೀನಿ ಅಂದ್ರೂ ಓಕೆ. ನಾನಿಲ್ಲಿ ಬೆರಳಳತೆಯಿಂದ ತೋರಿಸ್ತೀನಿ. ಮೊದಲು ಈ ಥರ ಮಾರ್ಕ್ ಮಾಡಿಕೊಂಡು ಒಂದು ಬೆರಳನ್ನು ಈ ಥರ ಇಟ್ಕೊಂಡು ಈ ಥರ ಮಾರ್ಕ್ ಮಾಡ್ತಾ ಹೋಗ್ತೀನಿ. ನೀವು ಮೆಜರ್ಮೆಂಟ್ ಟೇಪಿಂದ ಮಾಡಿಕೊಂಡ್ರೆ ಹಾಫ್ ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಈ ಥರ ನೋಡಿ ಮಾರ್ಕನ್ನು ಪೂರ್ತಿಯಾಗಿ ಮಾಡ್ತಾ ಬನ್ನಿ. ನಾನಿಲ್ಲಿ ಬೆರಳಳತೆಯಿಂದ ಮಾಡ್ತಾ ಇದ್ದೀನಿ. ನೀವೇನಾದರೂ ಮೆಜರ್ಮೆಂಟ್ ಟೇಪಿಂದ ಮಾಡ್ತೀನಿ ಅಂದರೂ ಕೂಡ ಓಕೆ. ಈ ಥರ ಬರಲ್ಲ ಅಂದರೆ ಮೆಜರ್ಮೆಂಟ್ ಟೇಪಿಂದ ಕೂಡ ಮಾಡ್ಕೋಬೋದು. ಈ ಥರ ಡಿಸ್ಟೆನ್ಸ್ ಕರೆಕ್ಟಾಗಿದ್ದರೆ ನೀಟಾಗಿ ಬರುತ್ತೆ ಫಿನಿಶಿಂಗು. ಅದಕ್ಕೋಸ್ಕರ ಮೊದಲು ಮಾರ್ಕನ್ನು ಮಾಡ್ಕೋಬೇಕು. ನೋಡಿ ಡಿಸೈನನ್ನು ಸ್ಟಾರ್ಟ್ ಮಾಡ್ಕೋತೀನಿ. ಮೊದಲು ಇಲ್ಲಿ ಸ್ಟಾರ್ಟಿಂಗಲ್ಲಿ ಲಾಕನ್ನು ಮಾಡ್ಕೋಬೇಕು. ಸೇಮ್ ಇಲ್ಲಿ ಸ್ಲೀವ್ಸ್ ಯಾವ ಕಲರ್ ಇರುತ್ತೋ ಅದೇ ಕಲರ್ ಕಾಟನ್ ಥ್ರೆಡನ್ನು ಯೂಸ್ ಮಾಡಬೇಕು. ಒಂದು ಎರಡರಿಂದ ಮೂರು ಸಲ ಲಾಕ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ ಈ ಥರ ಪರ್ಲ್ಸ್ಗಳನ್ನು ತಗೊಂಡಿದ್ದೀನಿ. ಕ್ರೀಮ್ ಕಲರ್ ಇದೆ. ನೀವಿಲ್ಲಿ ನಿಮ್ಗೆ ಯಾವ ಥರ ಬೀಡ್ಸ್ ಬೇಕೋ ಆ ಥರ ಬೀಡ್ಸ್ಗಳನ್ನು ಯೂಸ್ ಮಾಡಿ. ಅದಾದಮೇಲೆ ಒಂದು ವೀಟ್ ಬೀಡು, ಮತ್ತು ಒಂದು ಪರ್ಲು, ಮತ್ತು ಒಂದು ವೀಟ್ ಬೀಡು, ಈ ಥರ ನಾಲ್ಕು ಬೀಡ್ಗಳನ್ನು ಹಾಕಿ. ಇವಾಗ ಈ ಮೂರು ಬೀಡನ್ನು ಸ್ಕಿಪ್ ಮಾಡಿಕೊಂಡು ಈ ಮೇಲ್ಗಡೆ ಬೀಡಿದೆಯಲ್ಲ, ಇದನ್ನು ಈ ಥರ ನೀಡಲು ಕೆಳಗಡೆಯಿಂದ ಮೇಲ್ ತಗೊಂಡೋಗ್ತೀನಿ. ನೋಡಿ ಈ ಶೇಪಲ್ಲಿ ಬರುತ್ತೆ. ಇದನ್ನು ಹಾಕ್ಕೊಂಡಾಗ ಹ್ಯಾಂಗಿಂಗ್ಸ್ ಥರ ಬರುತ್ತೆ ನಮ್ಮ ತೋಳುಗಳಿಗೆ. ಇವಾಗ ಇಲ್ಲಿಂದಾನೇ ನೀಡಲ್ನ ಚುಚ್ಕೊಂಡು ನೆಕ್ಸ್ಟ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ ಅಲ್ಲಿಗೆ ತರ್ತೀನಿ ನೀಡಲ್. ನೋಡಿ ಈ ಥರ ಈ ಥರ ತರಬೇಕು ನೀಡಲ್. ಜಾಸ್ತಿ ಟೈಟಾಗಿ ಎಳಿಲಿಕ್ಕೆ ಹೋಗಬೇಡಿ. ಮತ್ತು ಇವಾಗ ಒಂದು ಪರ್ಲ್ ಹಾಕ್ತೀನಿ. ಅದಾದಮೇಲೆ ಒಂದು ವೀಟ್ ಬೀಡು, ಮತ್ತೆ ಒಂದು ಪರ್ಲು, ಮತ್ತೆ ಒಂದು ವೀಟ್ ಬೀಡು. ನೋಡಿ ಈ ಥರ.
ಈ ಥರ ಹಾಕ್ಕೊಂಡ್ಮೇಲೆ ಈ ಮೂರು ಬೀಡ್ ಸ್ಕಿಪ್ ಮಾಡಿ ಈ ಒಂದೇ ಒಂದು ಬೀಡಿಂದ ನೀಡಲನ್ನು ಮೇಲ್ಗಡೆ ತಗೊಂಡೋಗ್ಬೇಕು. ನೋಡಿ, ಈ ಥರ ಬರುತ್ತೆ. ಮತ್ತು ನೆಕ್ಸ್ಟ್ ಇಲ್ಲಿ ನೀಡಲ್ನ ಚುಚ್ಕೊಂಡು ನೆಕ್ಸ್ಟ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿ ಇಲ್ಲಿ ತಗೊಂಡು ಬರ್ಬೇಕು ನೀಡಲ್. ಜಾಸ್ತಿ ಟೈಟಾಗಿ ಎಳಿಬೇಡಿ, ಎಳ್ಕೊಂಡ್ರೆ ಈಗ ಈ ಥರ ಆಗುತ್ತೆ. ಸ್ವಲ್ಪ ಲೂಸ್ ಬಿಟ್ಕೊಳ್ಳಿ, ಅಂದರೆ ಈ ಥರ ನೀಟಾಗಿ ಕೂಡುತ್ತೆ ನಮ್ಮ ಸ್ಲೀವ್ಸ್ಗೆ ಅದು. ಈಗ ಮತ್ತೆ ಒಂದು ಪರ್ಲು, ಅದಾದಮೇಲೆ ವೀಟ್ ಬೀಡು, ಅದಾದಮೇಲೆ ಮತ್ತೆ ಒಂದು ಪರ್ಲು, ಮತ್ತೆ ಒಂದು ವೀಟ್ ಬೀಡು, ನಾಲ್ಕು ಬೀಡ್ ಹಾಕ್ತೀನಿ. ಇಲ್ಲಿ ಬೀಡ್ಗಳನ್ನು ನೀವು ಕಲರ್ ಹೋಗದೆ ಇರೋ ಬೀಡ್ಸ್ಗಳನ್ನು ಯೂಸ್ ಮಾಡಿ. ಇಲ್ಲಿ ಬೀಡ್ಸ್ಗಳನ್ನು ಸೀರೆ ಕಲರ್ ಕಾಂಬಿನೇಷನ್ ಯಾವುದಿರುತ್ತೋ ಅದನ್ನು ಹಾಕ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಈ ಪರ್ಲಿಂದ ನೀಡಲನ್ನು ಹೊರಗಡೆ ತೆಗಿಬೇಕು. ಟೈಟಾಗಿ ಎಳಿಲಿಕ್ಕೆ ಹೋಗಬೇಡಿ, ಚೆನ್ನಾಗಿ ಬರೋದಿಲ್ಲ ಡಿಸೈನ್ ಅದು. ಮತ್ತು ಇಲ್ಲಿಂದಾನೇ ಈ ಥರ ಒಳಗಡೆಯಿಂದ ನೀಡಲ್ನ ಚುಚ್ಕೋಬೇಕು. ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿ ತರ್ತೀನಿ ನೆಕ್ಸ್ಟ್ ನೀಡಲ್. ನೋಡಿ, ಈ ಥರ ಬರುತ್ತೆ. ಈ ಥರ ನಾವು ಪೂರ್ತಿ ಸ್ಲೀವ್ಸನ್ನು ಹಾಕ್ಕೋಬೇಕು, ಚೆನ್ನಾಗಿ ಕಾಣಿಸುತ್ತೆ. ಎರಡು ಸ್ಲೀವ್ಸ್ಗಳಿಗೂ ಇದೇ ಥರ ಕಂಟಿನ್ಯೂ ಮಾಡ್ಕೊಳ್ಳಿ. ಮೊದಲು ಎರಡು ಪರ್ಲು, ಎರಡು ವೀಟ್ ಬೀಡ್ಗಳನ್ನು ಈ ಥರ ಹಾಕ್ಕೊಳ್ಳಿ. ಹಾಕಿದ ಮೇಲೆ ಈ ಬೀಡಿಂದ ಹೊರಗಡೆ ತೆಗಿಬೇಕು. ತೆಗೆದು ಮತ್ತೆ ಇಲ್ಲಿಂದಾನೇ ನೆಕ್ಸ್ಟ್ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿಗೆ ನೀಡಲನ್ನು ತರಬೇಕು. ಓಕೆ, ಈ ಪ್ರೊಸೀಜರ್ನ ಇದೇ ಥರ ಪೂರ್ತಿ ಸ್ಲೀವ್ಸು ಕಂಪ್ಲೀಟ್ ಆಗೋವರೆಗೂ ಕಂಟಿನ್ಯೂ ಮಾಡ್ಕೊಳ್ಳಿ. ನಾನು ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಫೈನಲ್ ಲುಕ್ ಯಾವ ಥರ ಬಂದಿದೆ ಅಂತ. ಪೂರ್ತಿಯಾಗಿ ಈ ಥರ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲೂ ಕೂಡ ಇದೇ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಲಾಕನ್ನು ಮಾಡೋದನ್ನು ತೋರಿಸ್ತೀನಿ ಎಂಡಲ್ಲಿ. ಈ ಥರ ಬ್ಯಾಕ್ ಸೈಡ್ಗೆ ತಗೊಂಡು ಟರ್ನ್ ಮಾಡಿಕೊಂಡು ಬ್ಯಾಕ್ ಸೈಡಲ್ಲಿ ಲಾಕನ್ನು ಮಾಡ್ಕೋಬೇಕು.
ಈ ಥರ ಒಂದು ಎರಡು ಸಲ ಲಾಕ್ ಮಾಡಿಕೊಂಡು ಈ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ನೋಡಿ, ಈ ಥರ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನ್ ಮಾತ್ರ. ಓಕೆ ಫ್ರೆಂಡ್ಸ್, ನೋಡಿ ಫೈನಲ್ ಲುಕ್ ಈ ಥರ ಬಂದಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಎರಡು ಸ್ಲೀವ್ಸ್ಗಳಿಗೂ ಇದೇ ಥರ ಮಾಡ್ಕೊಳ್ಳಿ. ನಾನು ಒಂದನ್ನು ಮಾತ್ರ ಮಾಡಿ ತೋರಿಸಿದ್ದೀನಿ. ಇದನ್ನು ಎದುರುಗಡೆ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು, ವಿಡಿಯೋಕ್ಕಿಂತ ಹಾಕ್ಕೊಂಡಾಗ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.